Ladies and gentleman, ಬಿಹಾರದಲ್ಲಿ ಅಭೂತಪೂರ್ವ ಗೆಲುವನ್ನ ಗೆದ್ದಿರುವ ನಿತೀಶ್ ಕುಮಾರ್ ಇಂದು 10ನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಲಿದ್ದಾರೆ. ಹಾಗಾದ್ರೆ ಕರ್ನಾಟಕದ ನಿತೀಶ್ ಯಾರಾಗ್ತಾರೆ? ನಿತೀಶ್ ಅಂದ್ರೆ ಕಳೆದ 20 ವರ್ಷಗಳಿಂದ ಸತತವಾಗಿ ಅಧಿಕಾರದಲ್ಲಿದ್ದರೂ ಕೂಡ ಆಡಳಿತ ವಿರೋಧಿ ಅಲೆಗೆ ಕೊಚ್ಚಿ ಹೋಗದೆ ತನ್ನ ಮಿತ್ರ ಪಕ್ಷ ಬಿಜೆಪಿಯನ್ನು ಜೊತೆಯಲ್ಲಿ ತೆಗೆದುಕೊಂಡು ಅದ್ಭುತ ವಿಕ್ಟರಿ ಸಾಧಿಸಿರುವ ಧೀಮಂತ ನಾಯಕ. ಆ ರೀತಿಯ ಧೀಮಂತ ನಾಯಕರು 2028ರಲ್ಲಿ ಕರ್ನಾಟಕದಲ್ಲಿ ಯಾರಾಗ್ತಾರೆ? ಅಹಿಂದ ವರ್ಗಗಳ ನಾಯಕ ಸಿದ್ದರಾಮಯ್ಯನವರಾಗ್ತಾರಾ ಅಥವಾ ಕರ್ನಾಟಕ ಜನರ ಹೃದಯದಲ್ಲಿ ನೆಲೆಸಿರುವ HD Kumaraswamy ಅವರಾಗ್ತಾರಾ? ಎಸ್ ವೀಕ್ಷಕರೇ, ಇದು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ಬಿಹಾರದಲ್ಲಿ ಪೂರ್ವ ಭಾರತದ ಹೆಬ್ಬಾಗಿಲು ಅಂತ ಏನು ಕರೀತಾರೆ ಬಿಹಾರವನ್ನ, ಅಲ್ಲಿ NDA ಮೈತ್ರಿಕೂಟ BJP, JDU ಮತ್ತು LJP ಅಭೂತಪೂರ್ವ ವಿಜಯವನ್ನು ಸಾಧಿಸಿವೆ. 200ಕ್ಕಿಂತ ಹೆಚ್ಚು ಸ್ಥಾನಗಳನ್ನು ಗಳಿಸಿ ಪ್ರಚಂಡ ಬಹುಮತದೊಂದಿಗೆ ಇಂದು ಸರ್ಕಾರವನ್ನ ಅಸ್ತಿತ್ವಕ್ಕೆ ತರಲಿದೆ. ಇಂತಹ ಸಂದರ್ಭದಲ್ಲಿ ಈ ಗೆಲುವಿನ ಕ್ರೆಡಿಟ್ ಯಾರಿಗೆ ಕೊಡಬೇಕು? ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಚುನಾವಣಾ ಚಾಣಕ್ಯ ಅಮಿತ್ ಶಾ ಅವರು, ಅಲ್ಲದೆ ಬಿಹಾರದಲ್ಲಿ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಸತತ 20 ವರ್ಷಗಳಿಂದ ಸುಶಾಸನ್ ಅಂತ ಹೇಳಿ, ಪಾರದರ್ಶಕ ಆಡಳಿತ ಅಂತ ಹೇಳಿ, ಮಹಿಳೆಯರ ಪರವಾಗಿ ಮಹಿಳೆಯರಿಗಾಗಿ ಆಡಳಿತ ನಡೆಸಿ, ಸಾರಾಯಿಯನ್ನ ನಿಷೇಧ ಮಾಡಿ ಬಿಹಾರವನ್ನ ಗೆದ್ದುಕೊಂಡು ಬಂದಂತಹ ನಿತೀಶ್ ಕುಮಾರ್ ಅವರಿಗೆ ಈ ಚುನಾವಣೆಯ ಗೆಲುವಿನ ಕ್ರೆಡಿಟ್ ಸಿಗಬೇಕು. ಅಥವಾ ವಿಧ ವಿಧದ ತಂತ್ರಗಳನ್ನು ಮಾಡಿ ತನ್ನದೇ ಆದ ತಂತ್ರಗಳಿಂದ ಹಿನ್ನಡೆ ಅನುಭವಿಸಿರುವ ಇಂಡಿ ಮೈತ್ರಿಕೂಟಕ್ಕೆ NDAದ ಗೆಲುವಿನ ಕ್ರೆಡಿಟ್ ಸಿಗಬೇಕು ಗೊತ್ತಿಲ್ಲ. ವೀಕ್ಷಕರೇ, ಕರ್ನಾಟಕದಲ್ಲಿ 2028ರ ಚುನಾವಣೆಯಲ್ಲಿ ಕರ್ನಾಟಕದ ನಿತೀಶ್ ಯಾರಾಗ್ತಾರೆ ಅನ್ನುವ ಚರ್ಚೆಗಳು ಈಗ ಶುರುವಾಗಿವೆ. ಒಂದು ಕಡೆ ಅಲ್ಪಸಂಖ್ಯಾತರ, ಹಿಂದುಳಿದವರ, ದಲಿತರ ಆಶಾಕಿರಣ ಅಂತ ಇರುವಂತಹ ಸಿದ್ದರಾಮಯ್ಯನವರು, ಅಹಿಂದ ಪರವಾಗಿ ಹಲವಾರು ಯೋಜನೆಗಳನ್ನು ತಂದಂಥ ಸಿದ್ದರಾಮಯ್ಯನವರು, ಕರ್ನಾಟಕದ ನಿತೀಶ್ ಆಗ್ತಾರೆ ಅನ್ನೋದಾದರೆ, ಮತ್ತೊಂದು ಕಡೆ HD Kumaraswamyವರು ಈಗಾಗಲೇ ಜನರ ಮನಸ್ಸಿನಲ್ಲಿದ್ದಾರೆ. ಕಾಂಗ್ರೆಸ್ನ ಬಗ್ಗೆ ಜನ ಈಗಾಗಲೇ ಭ್ರಮನಿರಸನಗೊಂಡಿದ್ದಾರೆ. ಕಾಂಗ್ರೆಸ್ನ ಆಡಳಿತ ಯಂತ್ರ ಕುಸಿದಿದೆ. ನಾಯಕತ್ವ ಬದಲಾವಣೆಯ ಹಗ್ಗಜಗ್ಗಾಟ ನಡೀತಾ ಇರುವಂಥ ಈ ಸಂದರ್ಭದಲ್ಲಿ ಆಡಳಿತಕ್ಕೆ ಚುರುಕು ಮುಟ್ಟಿಸುವ ಬಗ್ಗೆ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಕಾಂಗ್ರೆಸ್ ಹೈಕಮಾಂಡ್ ಆಗಲಿ ಸೂಕ್ತ ಕ್ರಮಗಳನ್ನು ಕೈಗೊಳ್ತಾ ಇಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ಆಡಳಿತ ವಿರೋಧಿಯಲ್ಲಿ ಶುರುವಾಗಿದೆ. ಇನ್ನೂ 2.5 ವರ್ಷ ಚುನಾವಣೆಗೆ. ಕಾಕತಾಳೀಯ ಅಂದರೆ ಇವತ್ತಿಗೆ ಈ ಸರ್ಕಾರ ಬಂದು 2.5 ವರ್ಷ ಆಯಿತು, ಅರ್ಧ ಅವಧಿ ಮುಗೀತು, ನಾಳೆಯಿಂದ ಮತ್ತೊಂದು ಅವಧಿ ಪ್ರಾರಂಭವಾಗುತ್ತೆ. 2.5 ವರ್ಷಗಳ ಅವಧಿಯನ್ನು ನೋಡಿದರೆ ಕಾಂಗ್ರೆಸ್ ಸರ್ಕಾರ ಹಲವಾರು ಏಳು ಬೀಳುಗಳನ್ನು ದಾಟಿ ಇಲ್ಲಿವರೆಗೂ ಬಂದಿದೆ. 135 ಸ್ಥಾನಗಳನ್ನು ಗೆದ್ದು ಪ್ರಚಂಡ ಬಹುಮತದೊಂದಿಗೆ ಅಧಿಕಾರ ನಡೆಸ್ತಾ ಇದ್ರು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಮಕ್ಕಾಡೆ ಮಲಗಿದೆ. DCM DK Shivakumar ಅಧಿಕಾರದಲ್ಲಿದ್ದರೂ ಕೂಡ ಸ್ವತಃ ಅವರ ತಮ್ಮನನ್ನ ಬೆಂಗಳೂರು ಗ್ರಾಮಾಂತರದಲ್ಲಿ ಗೆಲ್ಲಿಸಿಕೊಳ್ಳಲಿಕ್ಕೆ ವಿಫಲರಾಗಿದ್ದಾರೆ. ಅಲ್ಲಿಯೂ ಕೂಡ HD Kumaraswamy ಅವರು ಕಮಾಲ್ ಮಾಡಿದ್ದಾರೆ. ಮಂಡ್ಯದಲ್ಲಿ HD Kumaraswamy ಗೆದ್ದು ಬಂದಿದ್ದಾರೆ. ಮಂಡ್ಯದಲ್ಲಿ 7ಕ್ಕೆ 7 ಕಾಂಗ್ರೆಸ್ ಶಾಸಕರಿದ್ದರೂ ಕೂಡ ಪಾರ್ಲಿಮೆಂಟ್ಗೆ ಕುಮಾರಸ್ವಾಮಿ ಆಯ್ಕೆಯಾಗಿದ್ದಾರೆ. ಈ ಎಲ್ಲ ನೋಡಿದರೆ ಮುಂದಿನ ನಿತೀಶ್ ಕುಮಾರ್ ಕರ್ನಾಟಕದಲ್ಲಿ HD Kumaraswamy ಅವರ ಅಥವಾ ಸಿದ್ದರಾಮಯ್ಯನವರ ಅನ್ನುವಂಥ ಪ್ರಶ್ನೆಗೆ ಉತ್ತರ ಹುಡ್ಕೋದು ಕಷ್ಟ ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ರಾಜ್ಯ ರಾಜಕಾರಣದ ದಿಕ್ಕನ್ನು ಬದಲಿಸಬಲ್ಲ ಈ ಇಬ್ಬರು ಘಟಾನುಘಟಿ ನಾಯಕರು, ಒಬ್ಬರು ಸಿದ್ದರಾಮಯ್ಯನವರು ಮತ್ತೊಬ್ಬರು HD Kumaraswamy ಅವರು 2028ಕ್ಕೆ ಮತ್ತೆ ಕಣ್ಣಿಟ್ಟಿದ್ದಾರೆ. 2028ರಲ್ಲಿ ತಮ್ಮ ನೇತೃತ್ವದಲ್ಲೇ ಚುನಾವಣೆಗೆ ಹೋಗಿ ಗೆಲ್ಲಬೇಕು ಅನ್ನುವಂತಹ ತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಮುಂದುವರಿದ ಕ್ರಮ ಅನ್ನುವಂತೆ ಸಿದ್ದರಾಮಯ್ಯನವರು ಅವರ ಸಂಪುಟಕ್ಕೆ ಸರ್ಜರಿ ಮಾಡ್ತಾ ಇದ್ದಾರೆ. ಸಂಪುಟವನ್ನು ಪುನಾರಚನೆ ಮಾಡಿ ಯಾರು ನಿಷ್ಕ್ರಿಯ ಸಚಿವರಿದ್ದಾರೆ ಅವ್ರನ್ನ ಕೈಬಿಟ್ಟು, ಯಾರು ಪಕ್ಷಕ್ಕೆ ಡ್ಯಾಮೇಜ್ ಮಾಡುವಂಥ ಸಚಿವರಿದ್ದಾರೆ ಅವರನ್ನು ಕೈಬಿಟ್ಟು, ಯಾರು ಪ್ರೋಗ್ರೆಸ್ ರಿಪೋರ್ಟ್ನಲ್ಲಿ ಅತಿ ಕಡಿಮೆ ಅಂಕಗಳನ್ನು ಪಡೆದು ಸರ್ಕಾರದ ಪರವಾಗಿ ಪಕ್ಷದ ಪರವಾಗಿ ಜನಾಭಿಪ್ರಾಯವನ್ನು ಮೂಡಿಸುವಲ್ಲಿ ವಿಫಲರಾಗಿದ್ದಾರೋ ಅಂಥ ಸಚಿವರನ್ನ ಕೈಬಿಟ್ಟು ಹೊಸ ಮುಖಗಳಿಗೆ, ಹೊಸ ಅನುಭವಿ ಮುಖಗಳಿಗೆ ಆದ್ಯತೆ ನೀಡುವಂತಹ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಚರ್ಚೆ ಯಾರಾಗ್ತಾರೆ ಕರ್ನಾಟಕದ ನಿತೀಶ್, ಅದು HD Kumaraswamy ಅವರ, ಸಿದ್ದರಾಮಯ್ಯನವರ ಅನ್ನುವಂಥದ್ದು. ಈ ಎಲ್ಲದಕ್ಕೂ 2028ರ ಚುನಾವಣೆಯೇ ಉತ್ತರ ಹೇಳಬೇಕು. ಇದಾಗಿತ್ತು ಇವತ್ತಿನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನೆಲಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.